ಇದು ಇವಾಗ ಆಗಿದೆ. ಇದನ್ನು ಈ ರೀತಿ ಸಾಸ್ ಜೊತೆಗೆ ಸರ್ವ್ ಮಾಡಿ ನೋಡಿ. ತರಕಾರಿ ತಿನ್ನಲ್ಲ ಅನ್ನೋರಿಗೆ ಇದನ್ನು ಕೊಡಿ. ಜಾಸ್ತಿ ತರಕಾರಿನ ಅವ್ರ ಹತ್ರ ಅವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ತಿನ್ನಿಸ್ಬಹುದು. ನೋಡಿ, ಇದರಲ್ಲಿ ತುಂಬ ಸಣ್ಣಗೆ ಎಲೆಕೋಸು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಮತ್ತು ಆಲೂಗಡ್ಡೆ ಹೆಚ್ಕೊಂಡಿದ್ದೀನಿ. ಆಲೂಗಡ್ಡೆ ಸಿಪ್ಪೆ ಪೂರ್ತಿ ತೆಗ್ದಿಲ್ಲ. ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೊಂದು ಸ್ವಲ್ಪ ಮೆಣಸಿನ ಪುಡಿನೂ ಹಾಕ್ಕೊಂಡು, ಉಪ್ಪು ಸ್ವಲ್ಪನೇ ಹಿಡ್ಸುತ್ತೆ, ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಮೊದಲು ಬೆರೆಸ್ಕೊಳ್ಳೋಣ. ಕಡಲೆ ಹಿಟ್ಟು ಮತ್ತು ಕಾರ್ನ್ ಫ್ಲೋರ್ ಎರಡೂ ಸಮ ಸಮ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಬೆರೆಸ್ಕೊಂಡು ನೋಡಿ, ಮತ್ತೆ ಹಿಡಿಸಿದ್ರೆ ನೋಡ್ಕೊಂಡು ಇನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಇನ್ನೊಂದು ಸ್ವಲ್ಪ ಕಾರ್ನ್ ಫ್ಲೋರನ್ನು ಹಾಕ್ಕೊಳ್ತೀನಿ. ಮತ್ತು ಬೆರೆಸ್ಕೊಳ್ಳೋಣ. ಇವಾಗ ಈ ಹದದಲ್ಲಿದೆ. ಇನ್ನೊಂದು ಚೂರೇ ಚೂರು ಅರ್ಧ ಅರ್ಧ ಚಮಚ ಅಷ್ಟು ಎರಡನ್ನೂ ಹಾಕ್ಕೊಳ್ತೀನಿ. ಈಗ ಇಷ್ಟಾದರೆ ಸಾಕು. ಒಂದು ಎರಡು ನಿಮಿಷ ಬಿಡೋಣ. ಕಲಸ್ಬಿಟ್ಟು ಚೆನ್ನಾಗಿ ಅಮುಕಿ ಕಲಿಸ್ಬೇಕು. ಇದನ್ನು ಕಲಿಸ್ಬಿಟ್ಟು ಈ ಥರ ಪ್ರೆಸ್ ಮಾಡಿ ಹಾಕಿ ಸಣ್ಣ ಉರಿಯಲ್ಲಿ ಇದನ್ನು ಈ ಥರ ಬಿಲ್ಲೆ ಮಾಡಿ ಸುಟ್ಕೋಬೇಕು. ಮೇಲ್ಗಡೆ ಕೂಡ ಎಣ್ಣೆ ಹಾಕಬೇಕು. ನಾನು ಯಾವಾಗಲೂ ಹೇಳೋ ಹಾಗೆ ಎಣ್ಣೆ ತಮಗೆ ಬೇಕಾದಷ್ಟು ಹಾಕ್ಕೋಬೋದು, ಯಾರ್ಯಾರಿಗೆ ಎಷ್ಟು ಬೇಕೋ ಅಷ್ಟು. ಕೆಳಗಡೆ ಎಣ್ಣೆ ಹಾಕಿದ್ದೀನಿ, ಮತ್ತೆ ಬೇಕಿದ್ರೆ ಎಣ್ಣೆ ಇದಕ್ಕೆ ಹಾಕ್ಕೋಬೋದು. ರೋಸ್ಟ್ ಆದರೆ ಆಯಿತು.